ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನೀನು ಬ್ಲೌಸ್ ಸಿಂಪಲ್ ಮೆಥಡಲ್ಲಿ ಈಸಿಯಾಗಿ ಯಾವ ರೀತಿ 10 ನಿಮಿಷದಲ್ಲಿ ಕಟ್ ಮಾಡ್ಕೋಬೋದು ಅಂತ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನೋಡಿಕೊಂಡ್ರೆ ನೀವು ಆರಾಮಾಗಿ ನಿಮ್ಮ ಬ್ಲೌಸನ್ನು ಒಂದೇ ಒಂದೇ ಸಲಕ್ಕೆ ಸ್ಟಿಚ್ ಮಾಡ್ಕೋಬೋದು. ಒಂದು ಸ್ವಲ್ಪನೂ ಕೂಡ ರಿಂಕಲ್ಸ್ ಏನೇ ಇರೋದಿಲ್ಲ. ಈ ರೀತಿ ಫಸ್ಟು ಉದ್ದ ಚೆಸ್ಟ್ ಮೆಸರ್ಮೆಂಟ್ ಅಷ್ಟೇ ತೊಗೊಂಡ್ಬಿಡಿ ಫ್ರೆಂಡ್ಸ್, ಸಾಕು. ಇಷ್ಟು ತೊಗೊಂಡು ಕಟಿಂಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ಇದು 8.5 ಸೈಜ್, ಅಂದರೆ 8 4 34 ಚೆಸ್ಟ್ ಮೆಸರ್ಮೆಂಟ್ ಇರೋಂಥ ಸೈಜ್ ಬ್ಲೌಸು, 28 ವೆಸ್ಟ್ ಮೆಸರ್ಮೆಂಟು ಇರೋ ಬ್ಲೌಸ್ ಇದು. ನೋಡಿ, 8.5 ನಾಲ್ಕನೇ ಒಂದು ಭಾಗ ಪ್ಲಸ್ 2 ಸೇರಿದ್ರೆ 10.5 ಆಗುತ್ತೆ. 10.5 ಇಂಚು ತೊಗೊಳೋಣ ಅಷ್ಟೇ. ಉದ್ದ 15.5 ಇದೆ ಫ್ರೆಂಡ್ಸ್. ಉದ್ದ 13.5 ಮೆಸರ್ಮೆಂಟು, 2 ಇಂಚು ಎಕ್ಸ್ಟ್ರಾ ತೊಗೊತೀನಿ, 15.5 ಬರುತ್ತೆ. 10.5 ಇಂಚು ತೊಗೊಂಡು ಫ್ರಂಟು ಬ್ಯಾಕು ಎರಡು ಒಂದೇ ಸಲ ಕಟ್ ಮಾಡ್ಕೊಂಡ್ಬಿಡ್ಬೋದು ಸಿಂಪಲ್ಲಾಗಿ. ನಾನು ಯಾವಾಗಲೂ ಇದೇ ಮೆಥಡಲ್ಲೇ ನಾನು ಕಟ್ ಮಾಡ್ಕೊಳೋದು, ಯಾಕೆಂದರೆ ಬೇಗ ಭಾಳ ಕಟ್ ಮಾಡ್ಬೋದು. ಈಗ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಇದನ್ನೇ 4-5 ಲೈನಿಂಗ್ ಬಟ್ಟೆ ಕೂಡ ಕಟ್ ಮಾಡ್ಬೋದು. ಈಗ ನಿಮಗೆ ತೋರ್ಸೋಕ್ಕಾಗಿ ನಾನು ಒಂದೇ ತೋರಿಸ್ತಿದ್ದೀನಿ. ಒಂದೇ ಕೂಡ ಕಟ್ ಮಾಡ್ಕೊಂಡ್ಬಿಡ್ಬೋದು. ಆದರೆ 10 ನಿಮಿಷದಲ್ಲಿ ಆಗೋಗುತ್ತೆ, ಸಿಂಪಲಾಗಿ ಆಗೋಗುತ್ತೆ. ಫ್ರಂಟ್ ಬೇರೆ ಬ್ಯಾಕ್ ಬೇರೆ ಈ ಥರ ಕಟ್ ಮಾಡ್ಕೊತ ಹೋದರೆ ಲೇಟ್ ಆಗುತ್ತೆ. ಆದಷ್ಟು ನಾವು ಮೆಥಡ್ ಸಿಂಪಲ್ ಸಿಂಪಲ್ ಮಾಡಿದಷ್ಟು ಬೇಗ ಮುಗಿಯುತ್ತೆ. ಎಷ್ಟೇ ನಾವು ಬ್ಯಾಕ್ ಬೇರೆ ಫ್ರಂಟ್ ಬೇರೆ ಕಟ್ ಮಾಡಿದ್ರೆ, ಎಷ್ಟೇ ಕಟ್ ಮಾಡೋಕ್ಕೋದ್ರೂ ಲೇಟೇ ಆಗುತ್ತೆ. ನೋಡಿ ಫ್ರೆಂಡ್ಸ್, 15.5 15.5 ಹಿಂದ್ಗಡೆ 15.5 ಎಲ್ಲ ತೊಗೊಂಬಿಟ್ಟು ಮಡ್ಚ್ಕೊಂಬಿಟ್ಟೆ. ಈಗ ಫ್ರಂಟ್ ಮೇಲೆ ಬ್ಯಾಕ್ ಕೆಳಗಿರೋ ಥರ ಹಾಕ್ಕೋಬೇಕು ನಾವು. ಫ್ರಂಟ್ 1 ಇಂಚ್ ಎಕ್ಸ್ಟ್ರಾ ತೊಗೊತೀನಿ. 13.5 ರೆಡಿ, 15.5 ತೊಗೊತೀನಿ ಉದ್ದ. 5.5 ಕಂಕಳು ತೊಗೊತೀನಿ. ಶೋಲ್ಡ್ರು 5 5 ಫ್ರೆಂಡ್ಸ್, ಮೆಸರ್ಮೆಂಟಲ್ಲಿ 5 ಬಂದಿದ್ದು 5 ಇಟ್ಕೊಂಡಿದ್ದೀನಿ. ಶೋಲ್ಡ್ರನ್ನ ಮಾತ್ರ ಚೇಂಜ್ ಮಾಡೋಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಕಂಗ್ಳಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಬಂದರೆ ಅಳತೆ ಮಾಡಿಕೊಂಡು ಚೇಂಜ್ ಮಾಡ್ಕೊಳ್ಬೋದು ನೋಡಿಕೊಂಡು. 1.25 ಇಂಚು ಗ್ಯಾಪು ಹಾಗೆ ಕೈಯಲ್ಲೇ ಹಾಕ್ಬೋದು ನೀವು, ಮತ್ತು ಕರ್ವಿಂಗ್ ಸ್ಕೇಲಲ್ಲೂ ಕೂಡ ಇಟ್ಕೊಂಡು ಹಾಕ್ಬೋದು. ಅರ್ಧ ಇಂಚು ಇದು ಸಣ್ಣ ಸೈಜಿನ ಬ್ಲೌಸ್ ಆಗಿರೋದ್ರಿಂದ 30ರೊಳಗಿರೋಕ್ಕೆಲ್ಲ ಕ್ರಾಸ್ ಅರ್ಧ ಇಂಚ್, ಅದು ಫ್ರಂಟಿಗೆ ಹಾಕಿದ್ದು, ಫ್ರಂಟಿಗೆ ತೊಗೊಂಡದ್ದು 8.5 ಇಂಚಿಗೆ ಕರೆಕ್ಟಾಗಿ ಹಾಕ್ಕೊಂಬಿಟ್ಟು ಅಳತೆ ಮಾಡಿ ನೋಡ್ಕೊಳೋಣ. ನೋಡಿ ಫ್ರೆಂಡ್ಸ್, ಅದು 7.25 ಬರಬೇಕು, 7.25 ಬಂದಿಲ್ಲ, 7.75 ಬರ್ತಿದೆ. ಅದಕ್ಕೆ ನಾನೀಗ 5 ಇಂಚಿಗೆ ಹಾಕ್ತಾಯಿದ್ದೀನಿ. 5 ಇಂಚಿಗೆ ಒಂದು ಸಲ ಚೆಕ್ ಮಾಡ್ಕೊಂಡು ನೋಡಿಕೊಂಡು ಕರೆಕ್ಟ್ ಇದ್ದರೆ 5 ಇಂಚಿಗೆ ಕಟ್ 5 ಇಂಚ್ ಬರುತ್ತೆ, ಕರೆಕ್ಟ್ ಆಗುತ್ತೆ, ಸರಿ ಹೋಗುತ್ತೆ. ನಿಮಗೆ ತೋರ್ಸೋಕ್ಕೋಸ್ಕರ ನಾನು 5.5 ಹಾಕ್ಕೊಂಡು ಫಸ್ಟಿಗೆ ತೋರಿಸಿದ್ದು. ಆ್ಯಕ್ಚುಲಿ ಅದು 5 ಇಂಚೇ ಸರಿ ಹೋಗುತ್ತೆ. ಅವರಿಗೆ ಚೆಸ್ಟು ಸಣ್ಣದಿದೆ, ಬಾಡಿ ಕೂಡ ಸಣ್ಣದು, ಸ್ಲೀವ್ಸು ಕೂಡ ಸಣ್ಣದಿರೋದ್ರಿಂದ ಶೋಲ್ಡರು ಮತ್ತು ಆರ್ಮೋಲು ಎರಡೂ ಸೇಮ್ ಮೆಜರ್ಮೆಂಟಲ್ಲೇ ಇಟ್ಟರೆ ಸಾಕಾಗುತ್ತೆ, ನಡೆಯುತ್ತೆ. ಮತ್ತು ಅವ್ರಿಗೆ ಡೀಪ್ ಕೂಡ ಕಡಿಮೆ, ಬ್ರಾಡು ಕೂಡ ಕಡಿಮೆ, ಡೀಪ್ ಕೂಡ ಜಾಸ್ತಿ ಇರಲ್ಲ. ಹಂಗಾಗಿ ಎರಡು ಸೇಮೇ ಇಡಬೇಕಾಗತ್ತೆ ಫ್ರೆಂಡ್ಸ್. ಜಾಸ್ತಿ ಇಟ್ಟರೆ ಮತ್ತೆ ರಿಂಕಲ್ಸ್ ಬರುತ್ತೆ. ಈಗ ಒಂದು ಸ್ವಲ್ಪನೂ ಕೂಡ ನಾನು ಅಳತೆ ಬ್ಲೌಸಿಂದು ನಾನೇ ಹೊಲ್ದಿರೋದು, ಸ್ವಲ್ಪ ಕೂಡ ರಿಂಕಲ್ಸ್ ಇಲ್ಲ. ಈ ಫ್ರಂಟು ಡೀಪು ಚೆಸ್ಟ್ ಮೆಜರ್ಮೆಂಟು 11.5 11.5 ಇಟ್ಟಿದ್ದೀನಿ. 3.25ಗೆ ಕೊಟ್ಟಿದ್ದೀನಿ, 2 ಇಂಚು ಅಷ್ಟೇ ಟಕ್ಸ್ ಹಿಡಿಯೋದು. 1 ಇಂಚು ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಪಟ್ಟಿ 3 4 ಇಡ್ತಾಯಿದ್ದೀನಿ. ಸ್ವಲ್ಪ ಇವ್ರಿಗೆ ಪಟ್ಟಿ ಅಗಲ ಇರುತ್ತೆ, ಯಾಕೆಂದರೆ ಇವ್ರಿಗೆ ಚೆಸ್ಟ್ ಸಣ್ಣದಾಗಿರೋದ್ರಿಂದ ಪಟ್ಟಿ ನ್ಯಾಚುರಲಾಗಿ ಅಗಲ ಬಂದೇ ಬರುತ್ತೆ. ಅಗಲ ಇಟ್ಟರೆ ಚೆಸ್ಟ್ ಚೆನ್ನಾಗಿ ಕೂರುತ್ತೆ. ಚೆಸ್ಟ್ ದಪ್ಪ ಇರೋರಿಗೆ ಪಟ್ಟಿನ ಸಣ್ಣ ಇಟ್ಟರೆ ಚೆನ್ನಾಗಿರುತ್ತೆ. ಫ್ರಂಟ್ ರೌಂಡು ಆ ಥರ ಹಾಕ್ಕೊಂಡ್ಬಿಟ್ರೆ ಟೇಪಲ್ಲಿ ಮೆಜರ್ಮೆಂಟ್ ಮಾಡಿ ತೋರಿಸ್ಬೋದು. ಆದರೆ ನಿಮಗೆ ನೀಟಾಗಿ ಇದು ಸಿಂಪಲ್ ಮೆಥಡ್, ಬೇಗ ಹಾಕ್ಕೊಂಡು ಹಾಗೆ ಒಂದು ಸರ್ಕಲ್ ಹಾಕ್ಕೊಂಬಿಡ್ಬೋದು, ಸಿಂಪಲ್ಲಾಗೆ ಆಗೋಗುತ್ತೆ ನೋಡಿ ಫ್ರೆಂಡ್ಸ್. 2 ಇಂಚು 5.5 ಫ್ರಂಟು ಬ್ಯಾಕು ಡೀಪ್ ಇವ್ರಿಗೆ ಭಾಳ ಕಡಿಮೆ, ಫ್ರಂಟ್ ಬರೀ 5.5 ಮಾತ್ರ ಇದೆ. ಹಾಗಾಗಿ ನಾವು ಕಂಕ್ಳಿಂದು ಕಡಿಮೆನೇ ತೊಗೋಬೇಕು, ಅವಾಗ ಸ್ವಲ್ಪ ಅವರಿಗೆ ನೀಟಾಗಿ ಕೂರುತ್ತೆ. ಭುಜನೂ ಕೂಡ ಸಣ್ಣದಿರೋದ್ರಿಂದ ಅದಕ್ಕೆ ರಿಂಕಲ್ಸು ಏನು ಬರದೇ ಕ್ಲೀನಾಗಿ ಕೂರುತ್ತೆ. ನೋಡಿ, ಕೆಳಗಡೆ ಪೀಸ್ ನೋಡ್ಕೊಂಡು ಕಟ್ ಮಾಡಿ ಫ್ರೆಂಡ್ಸ್. ಕೆಳಗಡೆ ಮತ್ತೆ ಸೇರಿಸಿ ಕಟ್ ಮಾಡಿಬಿಟ್ಟಿರಾ, ಒಂದು ಸಲ ನೀವು ಚೆಕ್ ಮಾಡಿಕೊಂಡೇ ಕಟ್ ಮಾಡಿರಿ. ನಾಚ್ ಹಾಕ್ಕೊಂಬಿಟ್ರೆ ಎಲ್ಲೇ ಕರೆಕ್ಟಾಗಿ ಆಯಾ ಪ್ಲೇಸಿಗೆ ನಾಚ್ ಹಾಕ್ಕೊಂಬಿಟ್ರೆ ನೀಟ್. ಫ್ರಂಟ್ ಅರ್ಧ ಇಂಚ್ ಗ್ಯಾಪಲ್ಲಿ ಫ್ರಂಟ್ ಪಾರ್ಟು ಕೂಡ ತಕ್ಕೊಂಬಿಟ್ರೆ ಕ್ರಾಸ್. ಫ್ರಂಟ್ ಡೀಪ್ 5.5 ಅಷ್ಟೇ, 2 ಇಂಚ್ ಬ್ರಾಡ್ ಇಟ್ಕೊಂಡಿದ್ದೀನಿ. ಏಕೆಂದರೆ ಅವ್ರಿಗೆ ಬ್ರಾಡ್ ಇರಬಾರ್ದು, ಫ್ರಂಟು ಕೂಡ ಬ್ರಾಡ್ ಕಡಿಮೆನೇ ಇರಬೇಕು. ಅದಕ್ಕೆ ಸೇಮ್ ಮೇಲೆ ಶೋಲ್ಡ್ರಲ್ಲಿ ಎಷ್ಟು ತೊಗೊಂಡಿವೋ ಅಷ್ಟೇ. ಈ ಡಿಸೈನ್ ನೋಡಿ ನಾನೇ ಸ್ಟಿಚ್ ಮಾಡಿದ್ದು ಫ್ರೆಂಡ್ಸ್. ಈಗ ಅದೇ ಡಿಸೈನ್ನೇ ಸೇಮ್ ಮಾಡಿಕೊಡಿ ನನಗೆ ಚೆನ್ನಾಗಿದೆ ಅಂತ ಕೊಟ್ಟಿದ್ದಾರೆ. ನೀವು ಬೇಕು ಅಂದರೆ ಕಮೆಂಟ್ ಮಾಡಿ, ಇದನ್ನು ನಾನು ಮಾಡಿ ತೋರಿಸ್ತೀನಿ ಯಾವ ರೀತಿ ನಾನು ಡಿಸೈನ್ ಮಾಡಿದೆ ಅಂತ ವಿಡಿಯೋ ಮಾಡಿರ್ತೀನಿ.
ಟೇಪ್ ತೊಗೊಂಡು ಕೂಡ ಮೆಜರ್ಮೆಂಟ್ ಮಾಡಿ ಇಟ್ಕೋಬೋದು ಮೇಲಿಂದ. ಈಗ ನಾನು ಹಂಗೆ ಅಳತೆ ಬ್ಲೌಸ್ ಇಟ್ಟು ತೋರಿಸ್ತಿದ್ದೀನಿ. ಇದು ಸಿಂಪಲ್, ನಿಮಗೆ ಗೊತ್ತಾಗುತ್ತೆ. ಇದು ಅಷ್ಟೇ ನೋಡಿ ಫ್ರೆಂಡ್ಸ್, ಶೋಲ್ಡ್ರ್ ಮೇಲೆ ಎಷ್ಟಿದೆಯೋ ಕೆಳಗೂ ಅಷ್ಟೇ. ಬ್ರಾಡ್ ಅವರು ಬ್ರಾಡ್ ಹಾಕೋದೇ ಇಲ್ಲ, ನಾನೇ ಸ್ವಲ್ಪ ತೆಗ್ದಿದ್ದೀನಿ ಅಷ್ಟೇ. ಬರೀ ಈಗ 8.5 9 ಇರುತ್ತೆ ಅಷ್ಟೇ, ಅದು ಡೀಪು ಅಷ್ಟೇ ಇದೆ, 9 ಇದೆ. ನಾಚ್ ಹಾಕ್ಕೊಂಬಿಡಿ, ನಿಮಗೆ ಗೊತ್ತಾಗುತ್ತೆ. ಇದು ಟಕ್ಸು ಬರೀ 3/4 ಇಂಚ್ ಮಾತ್ರ ಹಿಡೀರಿ ಫ್ರೆಂಡ್ಸ್, ಯಾಕೆಂದರೆ ಅವ್ರಿಗೆ ಚೆಸ್ಟು ದಪ್ಪ ಇಲ್ಲಲ್ಲ, ಚೆಸ್ಟ್ ಇಲ್ದಿರೋದ್ರಿಂದ 3/4 ಇಂಚ್ ಸಾಕು. 3/4 ಇಂಚ್ಗಿಂತ ಜಾಸ್ತಿ ಹೋದರೆ ಮತ್ತೆ ಅವ್ರಿಗೆ ಕಪ್ಸ್ ಭಾಳ ಬಂದುಬಿಡುತ್ತೆ, ಚೆನ್ನಾಗಿ ಕಾಣಲ್ಲ. ಹಾಗಾಗಿ 3/4 ಇಂಚ್ ಹಿಡಿದ್ವಿ. ಸ್ಲೀವ್ಸ್ ಉದ್ದ 9.5 ಇದೆ, 10.5 ತೊಗೊತೀನಿ. ಇವ್ರು ಸಣ್ಣ ಇರೋದ್ರಿಂದ ನನಗೆಲ್ಲೂ ಪೀಸ್ ಅಟ್ಯಾಚ್ ಮಾಡೋದು ಬರಲ್ಲ, ಭಾಳ ಬಟ್ಟೆ ಉಳಿಯುತ್ತೆ. ಹಾಗಾಗಿ ಇದು 6.75 ಸಡ್ಲ ಬರುತ್ತೆ. ಕಂಕ್ಳು 7.25, 7.25 ಬರುತ್ತೆ. ಟೇಪ್ 6.75 ಇದೆ ನೋಡಿ ಫ್ರೆಂಡ್ಸ್, 6.75 ಇದೆ, 7.25 ಇದೆ ಶೋಲ್ಡ್ರ್, 7.25. ಇದಕ್ಕೆ 3 ಇಂಚಾದರೆ ಸರಿ ಹೋಗುತ್ತೆ ಫ್ರೆಂಡ್ಸ್, ಯಾಕೆಂದರೆ ಸಣ್ಣ ಸೈಜ್ ಆಗಿರೋದ್ರಿಂದ 3 ಇಂಚಾದರೆ ಕರೆಕ್ಟಾಗಿ 6.75 7.25 ಬರುತ್ತೆ. ಆದರೂ ನಿಮಗೋಸ್ಕರ ಟೇಪ್ ಇಟ್ಟು ತೋರಿಸ್ತಾ ಇದ್ದೀನಿ. ಸ್ವಲ್ಪ ನೀವು ಭಾಳ ಪೀಸ್ಗಳು ತೊಗೊಂಡು ವೇಸ್ಟ್ ಪೀಸು ತೊಗೊಂಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ರೂಢಿ ಮಾಡ್ಕೊಂಬಿಟ್ರೆ ಆಮೇಲೆ ಅಷ್ಟು ಟೇಪ್ ಹಿಡಿದು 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 ಮೆಜರ್ಮೆಂಟ್ ಮಾಡೋದೇ ಬೇಕಾಗಿರಲ್ಲ. ಹಂಗೆ ಹಾಕ್ಕೊಂಬಿಟ್ಟು ಸ್ಟಿಚ್ ಮಾಡಬೇಕಾದ್ರೆ ಒಂದು ಸಲ ಅಳತೆ ಹಿಡ್ಕೊಂಡು ಹಾಕೊಂಡ್ರೆ ಆಯಿತು. ತೋರಿಸ್ದೆ ಅಷ್ಟೇ ನಿಮಗೆ. ಆದರೂ ಅಳತೆ ಹಿಡಿದು ನಿಮಗೋಸ್ಕರ ಸ್ಕೇಲ್ ಹಾಕಿ ತೋರಿಸಿದ್ದು. ನಾರ್ಮಲಾಗಿ ನಾನೇನು ಗೆರೆಗಳು ಹಾಕೋದೇ ಇಲ್ಲ, ಸುಮ್ಮನೆ ಕಟ್ ಮಾಡಿಬಿಡ್ತೀನಿ ನನಗೆ. ನೀವು ಹಿಂಗೆ ರೂಢಿ ಆಗುತ್ತೆ ನಿಮಗೂ ಕೂಡ. ಫಸ್ಟು ಸ್ವಲ್ಪ ಟೇಪ್ ಹಿಡ್ದು ಅಳತೆ ಮಾಡಿ ಮಾಡಿ ರೂಢಿ ಮಾಡಿಕೊಂಡ್ರೆ ಹಾಗೆ ರೂಢಿ ಆಗುತ್ತೆ. ಈ ಅಕಸ್ಮಾತ್ ಕರ್ವ್ ತೆಗಿಯೋಕ್ಕೆ ಗೊತ್ತಾಗಲಿಲ್ಲ ಅಂದರೆ ನಿಮಗೆ ಅಲ್ಲಿಂದ 2 ಇಂಚ್ ಗ್ಯಾಪ್ ಕೊಟ್ಬಿಟ್ಟು ಅಲ್ಲಿ ಸ್ವಲ್ಪ ಕರ್ವ್ ಮಾಡ್ಕೊಂಬಿಡ್ರಿ, ಸರಿ ಹೋಗುತ್ತಾ. 2 ಇಂಚು ಅಂದರೆ ದೊಡ್ಡ ಸೈಜಿಂದಾದರೆ 2.5 ತೊಗೊಳ್ರಿ. ಇದು ಈ 30ರೊಳಗೆ 28 ಇರೋದ್ರಿಂದ ಸಲ 2 ಇಂಚ್ ತೊಗೊಂಡು, 2 ಇಂಚ್ ತೊಗೊಂಡು ಹಿಂಗೆ ಕರ್ವ್ ತೊಗೊಂಡ್ರೆ ಅದೇ ಬಂದ್ಬಿಡುತ್ತೆ. ಕರ್ವಿಂಗ್ ಸ್ಕೇಲಿಂದ ತೊಗೊಳ್ರಿ ನೀವು ಬರಲಿಲ್ಲ ಅಂದರೆ. ಸಿಂಪಲ್ಲಾಗಿರುತ್ತೆ, ಸಿಂಪಲ್ ಮೆಥಡೆ. ಈಗ ನಾನು ಅರ್ಧ ಇಂಚು ಒಳಗೆ ತೊಗೋಬೇಕು ಮೇಲಿನ ಪಾರ್ಟು. ಸ್ಟಿಚ್ ಮಾಡಬೇಕಾದ್ರೆ ತೊಗೊತೀನಿ ನಾನು, ಈಗ ತೊಗೊಳೋದಿಲ್ಲ. ಸ್ಟಿಚ್ ಮಾಡಬೇಕಾದ್ರೆ ಆದರೆ ನೀಟಾಗಿ ಬಂದುಬಿಡುತ್ತೆ, ಎಲ್ಲೂ ಮಿಸ್ ಆಗಲ್ಲ ಅಂತ. ಇಲ್ಲ ನೀವು ತೊಗೊಳೋದಾದರೆ ಫಸ್ಟ್ ಒಂದು ಅರ್ಧ ಇಂಚ್ ಡಿಫ್ರೆನ್ಸ್ ತೊಗೊಂಡು ನಾಚ್ ಹಾಕ್ಕೊಂಬಿಡಿ ಫ್ರಂಟ್ ಪಾರ್ಟಿಗೆ, ಆವಾಗ cunfuse ಆಗಲ್ಲ.
ಇನ್ನು ಪಟ್ಟಿ ನಮಗೆ ಅಲ್ಲೇ ಸಿಕ್ಬಿಡ್ತು, ಫ್ರಂಟ್ ಪಾರ್ಟಲ್ಲೇ ಸಿಕ್ತು. ಮತ್ತೆ ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕು ಅನ್ನೋದೇನು ಬೇಕಾಗಿಲ್ಲ ಫ್ರೆಂಡ್ಸ್. ಇಷ್ಟೇ ಆಗೋಯ್ತು. ಸ್ಲೀವ್ಸು, ಪಟ್ಟಿ, ಬ್ಯಾಕು, ಫ್ರಂಟು ಒಂದೇ ಸಲ ಎಲ್ಲ ಬಂದುಬಿಟ್ಟು ನೋಡಿ ಫ್ರೆಂಡ್ಸ್. ಮೂರು ಪೀಸು ಒಂದೇ ಸಲ ಬರ್ತವೆ. ಪಟ್ಟಿ ಬರುತ್ತೆ, ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟು ಬರುತ್ತೆ. ಆವಾಗ ನಮಗೆ ಟೈಮ್ ತುಂಬ ಉಳಿಯುತ್ತೆ. ಇನ್ನೇನು ಆರಾಮಾಗಿ ಈಗ ಪೀಸ್ ಹಾಕ್ಬಿಟ್ಟು ನಾವು ಸೀರೆ ಕ್ಲಾತ್ ಹಾಕ್ಕೊಂಡು ಕಟ್ ಮಾಡ್ಕೊಂಬಿಟ್ರೆ ಆಗೋಯ್ತು ಫ್ರೆಂಡ್ಸ್. ಇವ್ರು ಸಣ್ಣ ಸೈಜ್ ಆಗಿರೋದ್ರಿಂದ ನನಗೆ ಪೀಸ್ ಅಟ್ಯಾಚ್ ಮಾಡೋದೇ ಬೇಕಾಗಿಲ್ಲ. ಮತ್ತು ಇದು ಸೀರೆ ಕ್ಲಾತ್ ಕೂಡ ದೊಡ್ಡದಾಗಿ ಬಂದಿದೆ. ಬಾರ್ಡ್ರಿಗೆ, ಸ್ಲೀವ್ಸಿಗೆ ಎಲ್ಲೂ ಪ್ಯಾಚ್ ಬರೋದಿಲ್ಲ. ಹಿಂಗಿದ್ರೆ ಹೊಲಿಯೋದು ಸುಲಭ ಫ್ರೆಂಡ್ಸ್. Bye friends.